ಧರ್ಮಸ್ಥಳ ಷಡ್ಯಂತ್ರದ ವಿಚಾರ NIA ಎಂಟ್ರಿ ಆಗುತ್ತಾ? ವಾರದೊಳಗೆ ರಾಜ್ಯಕ್ಕೆ NIA ಟೀಮ್ ಬರುತ್ತಾ ಅನ್ನುವಂತಹ ಪ್ರಶ್ನೆ ರಿಪಬ್ಲಿಕ್ ಕನ್ನಡದಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. NIA ED ಎಂಟ್ರಿ ಬಗ್ಗೆ ರಿಪಬ್ಲಿಕ್ಗೆ ಮೂಲಗಳ ಮಾಹಿತಿ. ಬಹುಶಃ ಒಂದು ವಾರದಲ್ಲಿ NIA ಟೀಮ್ ರಾಜ್ಯಕ್ಕೆ ಬಂದರೂ ಬರಬಹುದು. ಧರ್ಮಸ್ಥಳದ ಷಡ್ಯಂತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ, ಪಿತೂರಿ, ಅಪಪ್ರಚಾರ ಮಾಡ್ತಾ ಇರೋ ವಿಚಾರ NIA ಎಂಟ್ರಿ ಕೊಡುತ್ತಾ? ವಾರದೊಳಗೆ ರಾಜ್ಯಕ್ಕೆ NIA ಟೀಮ್ ಬರುತ್ತಾ? ರಿಪಬ್ಲಿಕ್ ಕನ್ನಡದಲ್ಲಿ ಈ ಬಗ್ಗೆ ಮೂಲಗಳ ಮಾಹಿತಿ. ಇಡಿ NIA ಎಂಟ್ರಿ ಕೊಟ್ರೆ ಷಡ್ಯಂತ್ರ ಮಾಡೋರಿಗೆ ಮತ್ತೆ ನಡುಕ ಶುರು. NIA ತನಿಖೆಗೆ ಸ್ವತಃ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ಮನವಿಯನ್ನ ಮಾಡಿರೋದು. ಕೇಂದ್ರದಲ್ಲಿ ತಮ್ಮ ಪ್ರಭಾವ ಬಳಸಲಿಕ್ಕಿದ್ದಾರೆ ಕುಮಾರಸ್ವಾಮಿ ಅವರು. ಬುರುಡೆ ಕೇಸ್ NIA ತನಿಖೆ ಆಗಬೇಕು, ಇಡಿ ತನಿಖೆ ಆಗಬೇಕು ಅಂತ ಹೇಳಿ ಕುಮಾರಸ್ವಾಮಿ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈಗಾಗಲೇ ಬಿಜೆಪಿ ಸಂಘ ಪರಿವಾರದ ಜೊತೆಗೆ ಚರ್ಚೆ ಆಗಿರೋದು. NIA ತನಿಖೆಗಾಗಿ ಅಮಿತ್ ಶಾ ಬಳಿ ಕುಮಾರಸ್ವಾಮಿ ಅವರು ಸ್ವತಃ ಈ ಬಗ್ಗೆ ಮನವಿಯನ್ನ ಮಾಡಿಕೊಳ್ಳಿಕ್ಕಿದ್ದಾರೆ. ಬುರುಡೆ ಕೇಸ್ ಸಂಬಂಧ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಕುಮಾರಸ್ವಾಮಿ. ದಾಖಲೆ ಸಮೇತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಕುಮಾರಸ್ವಾಮಿ ಅವರು ಭೇಟಿಯಾಗಲಿಕ್ಕಿದ್ದಾರೆ. NIA ತನಿಖೆಗೆ ಒತ್ತಾಯಿಸಲಿಕ್ಕಿದ್ದಾರೆ. ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ ಪ್ರತಿನಿಧಿ ಸುರೇಶ್. ಈಗ ಫೋನ್ ಸಂಪರ್ಕದಲ್ಲಿ ಸುರೇಶ್, ಬಿಜೆಪಿಯ ಹಲವು ಸಂಸದರು, ನಾಯಕರು NIA ತನಿಖೆ ಆಗ್ಲೇಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಈ ಮಧ್ಯೆ ಸ್ವತಃ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ತಮ್ಮ ಪ್ರಭಾವ ಬಳಸಿ NIA ತನಿಖೆ ಆಗ್ಬೇಕು ಅಂತ ಹೇಳಿ ದಾಖಲೆಗಳ ಸಮೇತ ಅಮಿತ್ ಶಾ ಅವರನ್ನ ಭೇಟಿ ಆಗ್ತಾರಂತೆ. ಇದು ಎಷ್ಟು ಫಲಪ್ರದ ಆಗಬಹುದು? ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್ ಪಟೇಲ್, ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಂತ ಪ್ರಕರಣ ಸಂಬಂಧಪಟ್ಟಂತೆ ಇದು ಈಗಾಗಲೇ ಸಾಕಷ್ಟು ತಿರುವುಗಳನ್ನ ಪಡ್ಕೊಂಡಿದೆ, ಜೊತೆಗೆ ರಾಜಕೀಯ ತಿರುವುಗಳನ್ನ ಪಡ್ಕೊಳ್ತಾ ಇದೆ. ಹಾಗೇನೆ ಎಲ್ಲೋ ಕೇಂದ್ರದ ಕಾಂಗ್ರೆಸ್ನ ಹೈಕಮಾಂಡ್ ನತ್ತನ್ನು ಕೂಡ ಬೊಟ್ಟು ಮಾಡಿ ತೋರಿಸುವಂತ ಪ್ರಯತ್ನಗಳಾಯಿತು. ಜೊತೆಗೆ ವಿದೇಶಿ ಫಂಡಿಂಗ್ ಹರಿದು ಬಂದಿರತಕ್ಕಂತಹ ಒಂದಷ್ಟು ಗುಮಾನಿಗಳಿದ್ದಿರೋ ಹಿನ್ನೆಲೆಯಲ್ಲಿ ಇದೀಗ ಕೇಂದ್ರ ಸಚಿವರನ್ನು ಕುಮಾರಸ್ವಾಮಿ ಅವರು ಕೂಡ ಈ ಪ್ರಕರಣವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡಿರ್ತಕ್ಕಂಥ, ಜೊತೆಗೆ ತಮ್ಮ ರಾಜ್ಯದ ವಿಚಾರ ಆಗಿರ್ತಕ್ಕಂಥ, ಜೊತೆಗೆ ಸಾಕಷ್ಟು ಲಕ್ಷಾಂತರ ಜನರ ಧಾರ್ಮಿಕ ಭಾವನೆಗಳನ್ನ ಕೆಣಕುವಂತಹ ಪ್ರಯತ್ನ ಆಗಿರ್ತಕ್ಕಂಥ ಈ ಒಂದು ಪ್ರಕರಣದಲ್ಲಿ. ಸೊ ಹೀಗಾಗಿ ಈಗಾಗಲೇ ಇದನ್ನ NIA ತನಿಖೆಗೆ ವಹಿಸಬೇಕು ಅಂತ ಹೇಳಿ ವಿಪಕ್ಷಗಳು ಎಲ್ಲರೂ ಕೂಡ ಆಗ್ರಹವನ್ನು ಮಾಡಿರ್ತಕ್ಕಂಥ ಬಿಜೆಪಿ ಹಾಗೆ ಜೆಡಿಎಸ್ ಇಬ್ಬರು ಕೂಡ. ಇದೀಗ ಮುಂದುವರೆದ ಭಾಗವಾಗಿ ಧರ್ಮಸ್ಥಳ ವಿಚಾರದಲ್ಲಿ ಈ ಪ್ರಕರಣ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಕೂಡ ಒಂದಷ್ಟು ದಾಖಲೆಗಳನ್ನ, ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ ಅಂತಕ್ಕಂಥ ನಮಗಿರುವಂತಹ ಮಾಹಿತಿ. ಈ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಸುತ್ತು ಅಂದ್ರೆ ರಾಷ್ಟ್ರೀಯ ತನಿಖಾ ಸಂಸ್ಥೆಗಳು ಏನಿದೆ, ಏಜೆನ್ಸಿಗಳಿದೆ, ಅಲ್ಲಿಂದ ತನಿಖೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಕೆಲ ಬಿಜೆಪಿ ಹಿರಿಯ ನಾಯಕರು ಹಾಗೆ ಸಂಘ ಪರಿವಾರದ ಪ್ರಮುಖ ನಾಯಕರ ಬಳಿಯೂ ಕೂಡ ಚರ್ಚೆ ಮಾಡಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಅವರೆಲ್ಲರಿಂದಲೂ ಕೂಡ ಹೌದು NIA ಅಥವಾ ED ಇಂದ ತನಿಖೆ ಆಗಬೇಕು, ಆಗದೆ ಹೋದ್ರೆ ಖಂಡಿತವಾಗ್ಲೂ ಕೂಡ ಈ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಹೋಗೋದಿಲ್ಲ, ಇದೇ ರೀತಿಯಾಗಿ ಮುಂದುವರಿತಾ ಹೋಗುತ್ತೆ. ಜೊತೆಗೆ ಈಗಾಗಲೇ 2 ತಿಂಗಳುಗಳಾಯಿತು, ಈಗಾಗಲೇ ಧರ್ಮಸ್ಥಳದ ವಿಚಾರಕ್ಕೆ ಧರ್ಮಸ್ಥಳ ಧಾರ್ಮಿಕ ಕ್ಷೇತ್ರಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಾ ಇದೆ. ಇದನ್ನ ಆದಷ್ಟು ಬೇಗ ಇದಕ್ಕೆ ತಾರ್ಕಿಕ ಅಂತ್ಯವನ್ನ ಕಾಣಬೇಕು ಈ ಪ್ರಕರಣ ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಕೆಲ RSS ನಾಯಕರು ಹಾಗೇನೆ ಕೆಲ ಬಿಜೆಪಿ ನಾಯಕರು ಕೂಡ ಕುಮಾರಸ್ವಾಮಿ ಬಳಿ ಇದೇ ವಿಚಾರವಾಗಿಯೇ ಮಾತಾಡಿರ್ತಕ್ಕಂಥದ್ದು. ಸೊ ಹೀಗಾಗಿ ಕುಮಾರಸ್ವಾಮಿ ಅವರು ಕೂಡ ಬಹುಶಃ ಇನ್ನು 2 ದಿನದಲ್ಲಿ 2-3 ದಿನದ ಒಳಗಡೆಗೆ ಕೇಂದ್ರ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಆಗೋದಕ್ಕೂ ಕೂಡ ಮುಂದಾಗಿರ್ತಕ್ಕಂಥ, ಜೊತೆಗೆ ಒಂದಷ್ಟು ಮಾಹಿತಿಗಳನ್ನ ದಾಖಲೆ ಸಮೇತ ಒಂದಷ್ಟು ವಿಚಾರಗಳನ್ನ ಅವರು ಏನೋ ಅಮಿತ್ ಶಾ ಜೊತೆ ಹಂಚ್ಕೊಳ್ಳೋದಕ್ಕೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಒಂದು ಕೇಂದ್ರದ ತನಿಖಾ ಸಂಸ್ಥೆಗಳ ಏಜೆನ್ಸಿಗಳು, ಒಂದು NIA ಇರ್ಬೋದು ಅಥವಾ ED ಇರ್ಬೋದು, ಎರಡು ತನಿಖಾ ಏಜೆನ್ಸಿಗಳಿಂದನಾದ್ರೂ ಕೂಡ ಆಗ್ಲೇಬೇಕು ತನಿಖೆ ಅಂತಕ್ಕಂಥದ್ದು. ಯಾಕೆಂತಂದ್ರೆ ಈಗಾಗಲೇ ಧರ್ಮಸ್ಥಳಕ್ಕೆ ಆಗಿರ್ತಕ್ಕಂಥ ಅಪಪ್ರಚಾರ ಏನಿದೆ, ಇದರ ಹಿಂದೆ ಇರುವಂತಹ ಷಡ್ಯಂತ್ರ ಇದೆಯಲ್ಲ, ಈ ಷಡ್ಯಂತ್ರದ ಸಂಬಂಧಪಟ್ಟಂತೆ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಗುಮಾನಿಗಳಿದ್ದಿರ್ತಕ್ಕಂಥದ್ದು. ಮೊದಲನೇದಾಗಿ ವಿದೇಶಿ ಹಣ ಅಂತಕ್ಕಂಥದ್ದು ಹರಿದು ಬಂದಿದೆ ಅಂತಕ್ಕಂಥದ್ದು, ಫಾರಿನ್ ಫಂಡ್ ಹರಿದು ಬಂದಿದೆ ಅಂತಕ್ಕಂಥದ್ದು ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ದೊಡ್ಡ ಮಟ್ಟದಲ್ಲಿ ಗುಮಾನಿಗಳಿರ್ತಕ್ಕಂಥದ್ದು, ಕೆಲ ಕಾಂಗ್ರೆಸ್ನ ನಾಯಕರತ್ತನೇ ಬೊಟ್ಟು ಮಾಡಿ ತೋರಿಸುವಂತಹ ಪ್ರಯತ್ನಗಳಾಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈಗಾಗಲೇ ಕೆಲ NGOಗಳ ಮೂಲಕ ಹಣ ಹರಿದು ಬಂದಿದೆ ಯೂಟ್ಯೂಬರ್ಸ್ಗಳಿಗೆ ಅಂತಕ್ಕಂಥದ್ದು ಒಂದು ವಿಚಾರ ಏನಿದೆ, ಇದೆಲ್ಲವನ್ನು ಕೂಡ ಬಹಳ ಸೂಕ್ಷ್ಮವಾಗಿ ಗಮನಿಸಿರ್ತಕ್ಕಂತಹ ಕೇಂದ್ರ ಸಚಿವ ಕುಮಾರಸ್ವಾಮಿ ಖಂಡಿತವಾಗ್ಲೂ ಕೂಡ ಇದರಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಷಡ್ಯಂತ್ರ ಇದೆ ಅಂತಕ್ಕಂತಹ ಒಂದಷ್ಟು ಈ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೂಡ ಕಲೆ ಹಾಕಿದ್ದಾರಂತೆ. ಹೀಗಾಗಿ ಕೇಂದ್ರ ಸಚಿವ ಅಮಿತ್ ಶಾ ಅವರ ಭೇಟಿಗೂ ಕೂಡ ಈಗಾಗಲೇ ಅಪಾಯಿಂಟ್ಮೆಂಟ್ ಕೂಡ ಕೇಳಿರ್ತಕ್ಕಂಥ, ಜೊತೆ ಕೇಂದ್ರ ಸಚಿವರು ಹಾಗೆ ಕೇಂದ್ರದಲ್ಲಿ ಕೂಡ ಪ್ರಭಾವಿಗಳಾಗಿರೋ ಹಿನ್ನೆಲೆಯಲ್ಲಿ ಅಮಿತ್ ಶಾ ಅವರನ್ನ ಭೇಟಿ ಆದ್ರೆ ಖಂಡಿತವಾಗ್ಲೂ ಕೂಡ ಈ ಪ್ರಕರಣ ಒಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಳ್ಳುವಂತ ಅಥವಾ ಮತ್ತೊಂದು ಯಾವುದಾದ್ರೂ ಹೊಸ ತಿರುವುಗಳನ್ನ ಪಡ್ಕೊಳ್ಳುವಂತ ಸಾಧ್ಯತೆ ಬಹಳ ದಟ್ಟವಾಗಿರ್ತಕ್ಕಂಥದ್ದು. Shripad Patel.
Okay, thank you ಮಾಹಿತಿಗೆ ಸುರೇಶ್. ಧರ್ಮಸ್ಥಳ ಷಡ್ಯಂತ್ರದ ವಿಚಾರ NIA entry ಆಗುತ್ತಾ? ವಾರದೊಳಗೆ ರಾಜ್ಯಕ್ಕೆ NIA team ಬರುತ್ತಾ ಅನ್ನುವಂತಹ ಪ್ರಶ್ನೆ ರಿಪಬ್ಲಿಕ್ ಕನ್ನಡದಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. NIA ED entry ಬಗ್ಗೆ ರಿಪಬ್ಲಿಕ್ಗೆ ಮೂಲಗಳ ಮಾಹಿತಿ. ಬಹುಶಃ ಒಂದು ವಾರದಲ್ಲಿ NIA team ರಾಜ್ಯಕ್ಕೆ ಬಂದರೂ ಬರಬಹುದು. ಧರ್ಮಸ್ಥಳದ ಷಡ್ಯಂತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ, ಪಿತೂರಿ, ಅಪಪ್ರಚಾರ ಮಾಡ್ತಾ ಇರೋ ವಿಚಾರ NIA entry ಕೊಡುತ್ತಾ? ವಾರದೊಳಗೆ ರಾಜ್ಯಕ್ಕೆ NIA team ಬರುತ್ತಾ? ರಿಪಬ್ಲಿಕ್ ಕನ್ನಡದಲ್ಲಿ ಈ ಬಗ್ಗೆ ಮೂಲಗಳ ಮಾಹಿತಿ. ಇಡಿ NIA entry ಕೊಟ್ರೆ ಷಡ್ಯಂತ್ರ ಮಾಡೋರಿಗೆ ಮತ್ತೆ ನಡುಕ ಶುರು.
NIA ತನಿಖೆಗೆ ಸ್ವತಃ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ಮನವಿಯನ್ನ ಮಾಡಿರೋದು. ಕೇಂದ್ರದಲ್ಲಿ ತಮ್ಮ ಪ್ರಭಾವ ಬಳಸಲಿಕ್ಕಿದ್ದಾರೆ ಕುಮಾರಸ್ವಾಮಿ ಅವರು. ಬುರುಡೆ ಕೇಸ್ NIA ತನಿಖೆ ಆಗಬೇಕು, ಇಡಿ ತನಿಖೆ ಆಗಬೇಕು ಅಂತ ಹೇಳಿ ಕುಮಾರಸ್ವಾಮಿ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈಗಾಗಲೇ ಬಿಜೆಪಿ ಸಂಘ ಪರಿವಾರದ ಜೊತೆಗೆ ಚರ್ಚೆ ಆಗಿರೋದು. NIA ತನಿಖೆಗಾಗಿ ಅಮಿತ್ ಶಾ ಬಳಿ ಕುಮಾರಸ್ವಾಮಿ ಅವರು ಸ್ವತಃ ಈ ಬಗ್ಗೆ ಮನವಿಯನ್ನ ಮಾಡಿಕೊಳ್ಳಿಕ್ಕಿದ್ದಾರೆ. ಬುರುಡೆ ಕೇಸ್ ಸಂಬಂಧ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಕುಮಾರಸ್ವಾಮಿ. ದಾಖಲೆ ಸಮೇತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಕುಮಾರಸ್ವಾಮಿ ಅವರು ಭೇಟಿಯಾಗಲಿಕ್ಕಿದ್ದಾರೆ. NIA ತನಿಖೆಗೆ ಒತ್ತಾಯಿಸಲಿಕ್ಕಿದ್ದಾರೆ. ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ ಪ್ರತಿನಿಧಿ ಸುರೇಶ್. ಈಗ ಫೋನ್ ಸಂಪರ್ಕದಲ್ಲಿ ಸುರೇಶ್, ಬಿಜೆಪಿಯ ಹಲವು ಸಂಸದರು, ನಾಯಕರು NIA ತನಿಖೆ ಆಗ್ಲೇಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಈ ಮಧ್ಯೆ ಸ್ವತಃ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ತಮ್ಮ ಪ್ರಭಾವ ಬಳಸಿ NIA ತನಿಖೆ ಆಗ್ಬೇಕು ಅಂತ ಹೇಳಿ ದಾಖಲೆಗಳ ಸಮೇತ ಅಮಿತ್ ಶಾ ಅವರನ್ನ ಭೇಟಿ ಆಗ್ತಾರಂತೆ. ಇದು ಎಷ್ಟು ಫಲಪ್ರದ ಆಗಬಹುದು, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್ ಪಟೇಲ್, ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಂತ ಪ್ರಕರಣ ಸಂಬಂಧಪಟ್ಟಂತೆ ಇದು ಈಗಾಗಲೇ ಸಾಕಷ್ಟು ತಿರುವುಗಳನ್ನ ಪಡ್ಕೊಂಡಿದೆ. ಜೊತೆಗೆ ರಾಜಕೀಯ ತಿರುವುಗಳನ್ನ ಪಡ್ಕೊಳ್ತಾ ಇದೆ. ಹಾಗೇನೆ ಎಲ್ಲೋ ಕೇಂದ್ರದ ಕಾಂಗ್ರೆಸ್ನ ಹೈಕಮಾಂಡ್ ನತ್ತನ್ನು ಕೂಡ ಗೊತ್ತು ಮಾಡಿ ತೋರಿಸುವಂತ ಪ್ರಯತ್ನಗಳಾಯಿತು. ಜೊತೆಗೆ ವಿದೇಶಿ ಫಂಡಿಂಗ್ ಹರಿದು ಬಂದಿರತಕ್ಕಂತಹ ಒಂದಷ್ಟು ಗುಮಾನಿಗಳಿದ್ದಿರೋ ಹಿನ್ನೆಲೆಯಲ್ಲಿ ಇದೀಗ ಕೇಂದ್ರ ಸಚಿವರನ್ನು ಕುಮಾರಸ್ವಾಮಿ ಅವರು ಕೂಡ ಈ ಪ್ರಕರಣವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡಿರ್ತಕ್ಕಂಥ, ಜೊತೆಗೆ ತಮ್ಮ ರಾಜ್ಯದ ವಿಚಾರ ಆಗಿರ್ತಕ್ಕಂಥ, ಜೊತೆಗೆ ಸಾಕಷ್ಟು ಲಕ್ಷಾಂತರ ಜನರ ಧಾರ್ಮಿಕ ಭಾವನೆಗಳನ್ನ ಕೆಣಕುವಂತಹ ಪ್ರಯತ್ನ ಆಗಿರ್ತಕ್ಕಂಥ ಈ ಒಂದು ಪ್ರಕರಣದಲ್ಲಿ. ಸೊ ಹೀಗಾಗಿ ಈಗಾಗಲೇ ಇದನ್ನ NIA ತನಿಖೆಗೆ ವಹಿಸಬೇಕು ಅಂತ ಹೇಳಿ ವಿಪಕ್ಷಗಳು ಎಲ್ಲರೂ ಕೂಡ ಆಗ್ರಹವನ್ನು ಮಾಡಿರ್ತಕ್ಕಂಥ ಬಿಜೆಪಿ ಹಾಗೆ ಜೆಡಿಎಸ್ ಇಬ್ಬರು ಕೂಡ. ಇದೀಗ ಮುಂದುವರೆದ ಭಾಗವಾಗಿ ಧರ್ಮಸ್ಥಳ ವಿಚಾರದಲ್ಲಿ ಈ ಪ್ರಕರಣ ಏನಿದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಕೂಡ ಒಂದಷ್ಟು ದಾಖಲೆಗಳನ್ನ, ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ ಅಂತಕ್ಕಂಥ ನಮ್ಗಿರುವಂತಹ ಮಾಹಿತಿ. ಈ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಸುತ್ತು ಅಂದ್ರೆ ರಾಷ್ಟ್ರೀಯ ತನಿಖಾ ಸಂಸ್ಥೆಗಳು ಏನಿದೆ, ಏಜೆನ್ಸಿಗಳಿದೆ, ಅಲ್ಲಿಂದ ತನಿಖೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಕೆಲ ಬಿಜೆಪಿ ಹಿರಿಯ ನಾಯಕರು ಹಾಗೆ ಸಂಘ ಪರಿವಾರದ ಪ್ರಮುಖ ನಾಯಕರ ಬಳಿನೂ ಕೂಡ ಚರ್ಚೆ ಮಾಡಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಅವರೆಲ್ಲರಿಂದಲೂ ಕೂಡ ಹೌದು, NIA ಅಥವಾ ಇಡಿ ಇಂದ ತನಿಖೆ ಆಗಬೇಕು, ಆಗದೆ ಹೋದ್ರೆ ಖಂಡಿತವಾಗ್ಲೂ ಕೂಡ ಈ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಹೋಗೋದಿಲ್ಲ, ಇದೇ ರೀತಿಯಾಗಿ ಮುಂದುವರಿತಾ ಹೋಗುತ್ತೆ. ಜೊತೆಗೆ ಈಗಾಗಲೇ 2 ತಿಂಗಳುಗಳಾಯಿತು, ಈಗಾಗಲೇ ಧರ್ಮಸ್ಥಳ ವಿಚಾರಕ್ಕೆ, ಧರ್ಮಸ್ಥಳ ಧಾರ್ಮಿಕ ಕ್ಷೇತ್ರಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಾ ಇದೆ. ಇದನ್ನ ಆದಷ್ಟು ಬೇಗ ಇದಕ್ಕೆ ತಾರ್ಕಿಕ ಅಂತ್ಯವನ್ನ ಕಾಣಬೇಕು ಈ ಪ್ರಕರಣ ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಕೆಲ RSS ನಾಯಕರು ಹಾಗೇನೆ ಕೆಲ ಬಿಜೆಪಿ ನಾಯಕರು ಕೂಡ ಕುಮಾರಸ್ವಾಮಿ ಬಳಿ ಇದೇ ವಿಚಾರವಾಗಿಯೇ ಮಾತಾಡಿರ್ತಕ್ಕಂಥದ್ದು. ಸೊ ಹೀಗಾಗಿ ಕುಮಾರಸ್ವಾಮಿ ಅವರು ಕೂಡ ಬಹುಶಃ ಇನ್ನು 2 ದಿನದಲ್ಲಿ, 2-3 ದಿನದ ಒಳಗಡೆಗೆ ಕೇಂದ್ರ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಆಗೋದಕ್ಕೂ ಕೂಡ ಮುಂದಾಗಿರ್ತಕ್ಕಂಥ, ಜೊತೆಗೆ ಒಂದಷ್ಟು ಮಾಹಿತಿಗಳನ್ನ ದಾಖಲೆ ಸಮೇತ ಒಂದಷ್ಟು ವಿಚಾರಗಳನ್ನ ಅವರು ಏನೋ ಅಮಿತ್ ಶಾ ಜೊತೆ ಹಂಚ್ಕೊಳ್ಳೋದಕ್ಕೂ ಕೂಡ ಮುಂದಾಗಿರ್ತಕ್ಕಂಥದ್ದು.
ಒಂದು ಕೇಂದ್ರದ ತನಿಖಾ ಸಂಸ್ಥೆಗಳ ಏಜೆನ್ಸಿಗಳು, ಒಂದು NIA ಇರ್ಬೋದು ಅಥವಾ ED ಇರ್ಬೋದು, ಎರಡು ತನಿಖಾ ಏಜೆನ್ಸಿಗಳಿಂದನಾದ್ರೂ ಕೂಡ ಆಗ್ಲೇಬೇಕು ತನಿಖೆ ಅಂತಕ್ಕಂಥದ್ದು. ಯಾಕೆಂತಂದ್ರೆ ಈಗಾಗಲೇ ಧರ್ಮಸ್ಥಳಕ್ಕೆ ಆಗಿರ್ತಕ್ಕಂಥ ಅಪಪ್ರಚಾರ ಏನಿದೆ, ಇದರ ಹಿಂದೆ ಇರುವಂತಹ ಷಡ್ಯಂತ್ರ ಇದೆಯಲ್ಲ, ಈ ಷಡ್ಯಂತ್ರದ ಸಂಬಂಧಪಟ್ಟಂತೆ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಗುಮಾನಿಗಳಿದ್ದಿರ್ತಕ್ಕಂಥದ್ದು. ಮೊದಲನೇದಾಗಿ ವಿದೇಶಿ ಹಣ ಅಂತಕ್ಕಂಥದ್ದು ಹರಿದು ಬಂದಿದೆ ಅಂತಕ್ಕಂಥದ್ದು, ಫಾರಿನ್ ಫಂಡ್ ಹರಿದು ಬಂದಿದೆ ಅಂತಕ್ಕಂಥದ್ದು ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ದೊಡ್ಡ ಮಟ್ಟದಲ್ಲಿ ಗುಮಾನಿಗಳಿರ್ತಕ್ಕಂಥದ್ದು, ಕೆಲ ಕಾಂಗ್ರೆಸ್ನ ನಾಯಕರತ್ತನೇ ಬೊಟ್ಟು ಮಾಡಿ ತೋರಿಸುವಂತಹ ಪ್ರಯತ್ನಗಳಾಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈಗಾಗಲೇ ಕೆಲ NGOಗಳ ಮೂಲಕ ಹಣ ಹರಿದು ಬಂದಿದೆ ಯೂಟ್ಯೂಬರ್ಸ್ಗಳಿಗೆ ಅಂತಕ್ಕಂಥದ್ದು ಒಂದು ವಿಚಾರ ಏನಿದೆ, ಇದೆಲ್ಲವನ್ನು ಕೂಡ ಬಹಳ ಸೂಕ್ಷ್ಮವಾಗಿ ಗಮನಿಸಿರ್ತಕ್ಕಂತಹ ಕೇಂದ್ರ ಸಚಿವ ಕುಮಾರಸ್ವಾಮಿ ಖಂಡಿತವಾಗ್ಲೂ ಕೂಡ ಇದರಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಷಡ್ಯಂತ್ರ ಇದೆ ಅಂತಕ್ಕಂತಹ ಒಂದಷ್ಟು ಈ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೂಡ ಕಲೆ ಹಾಕಿದ್ದಾರಂತೆ. ಹೀಗಾಗಿ ಕೇಂದ್ರ ಸಚಿವ ಅಮಿತ್ ಶಾ ಅವರ ಭೇಟಿಗೂ ಕೂಡ ಈಗಾಗಲೇ ಅಪಾಯಿಂಟ್ಮೆಂಟ್ ಕೂಡ ಕೇಳಿರ್ತಕ್ಕಂಥ ಜೊತೆ ಕೇಂದ್ರ ಸಚಿವರು ಹಾಗೆ ಕೇಂದ್ರದಲ್ಲಿ ಕೂಡ ಪ್ರಭಾವಿಗಳಾಗಿರೋ ಹಿನ್ನೆಲೆಯಲ್ಲಿ ಅಮಿತ್ ಶಾ ಅವರನ್ನ ಭೇಟಿ ಆದ್ರೆ ಖಂಡಿತವಾಗ್ಲೂ ಕೂಡ ಈ ಪ್ರಕರಣ ಒಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಳ್ಳುವಂತ ಅಥವಾ ಮತ್ತೊಂದು ಯಾವುದಾದ್ರೂ ಹೊಸ ತಿರುವುಗಳನ್ನ ಪಡ್ಕೊಳ್ಳುವಂತ ಸಾಧ್ಯತೆ ಬಹಳ ದಟ್ಟವಾಗಿರ್ತಕ್ಕಂಥದ್ದು. Shivappa Patel.
Okay, thank you ಮಾಹಿತಿ ಸುರೇಶ್.